ಚಾನಲ್ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಭಾಗ್ಯ ಅವರು ಇಲ್ಲಿ ಕಾಮತ್ ಅವರು ಬಾ ಭಾಗ್ಯಂಗೆ ಫೋನ್ ಮಾಡಿ ಈ ಥರ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಪೂಜಾ ಅವರಕ್ಕ ಯಾ ಯಾರದಕ್ಕ ಫೋನ್ ಅಂತ ಹೇಳಿ ಪೂಜಾ ಕೇಳ್ತಾ ಇರ್ತಾರೆ. ಅಲ್ಲ ಅಲ್ಲ ಕಣೆ, ಒಂದು ಕ್ಷಣ ಗಾಬರಿ ಆದೆ, ಈಗ ನೋಡಿದ್ರೆ ಖುಷಿಯಾಗಿದೆಯಾ, ಏನಾಯಿತು ಅಂತ ಹೇಳಿ ಸುನಂದ ಅವರು ಕೇಳ್ತಾರೆ. ಕಾಮತ್ ಸರ್ ಫೋನ್ ಮಾಡಿದ್ರಮ್ಮ, ಪೂಜಾ ಹಾಗೂ ಕಿಶನ್ ನಿಶ್ಚಿತಾರ್ಥನ ಡೇಟ್ನ ಫಿಕ್ಸ್ ಮಾಡಿದಾರಂತೆ ಅಂತ ಹೇಳೋಕ್ಕೆ ಫೋನ್ ಮಾಡಿದ್ರು ಅಂತ ಹೇಳಿಬಿಟ್ಟು ಭಾಗ್ಯ ಅವ್ರು ಹೇಳ್ತಾರೆ. ಆಗ ಇಲ್ಲಿ ಮನೆಯವರೆಲ್ರಿಗೆಲ್ಲ ತುಂಬ ಖುಷಿ ಆಗ್ತಾ ಇರುತ್ತೆ. ಆದರೆ ಎಷ್ಟೊಂದು ಒಳ್ಳೆ ಸುದ್ದಿ ಕೊಟ್ರಲ್ಲ ಭಾಗ್ಯ, ಇದಕ್ಕಿಂತ ಒಳ್ಳೆ ಸುದ್ದಿ ಬೇಕಾ ಅಂತ ಹೇಳಿ ಸುನಂದ ಅವರು ಕೇಳ್ತಾ ಇರ್ತಾರೆ. ಆಗ ಭಾಗ್ಯ ಯಾವತ್ತೂ ಇಟ್ಕೊಂಡು ಇಟ್ಕೊಂಡಿದ್ದಾರಂತ ಕುಸುಮ ಅವರು ಕೇಳ್ತಾರೆ. ಅತ್ತೆ ನಾಳಿದ್ದೇ ಮಾಡೋಣ ಅಂತ ಹೇಳಿದ್ದಾರೆ, ಮತ್ತೆ ಅಷ್ಟು ಬೇಗ ಇಟ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಭಾಗ್ಯ ಅವರು ಇಲ್ಲಿ ಶುಭ ಕಾರ್ಯ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾ ಬಾ ಮಾಡಬೇಕು ಅಂತ ಹೇಳಿ ಸುನಂದ ಅವ್ರು ಹೇಳಿದಾಗ, ಆಗಲ್ಲ ಅಮ್ಮ ಅಂತ ಭಾಗ್ಯ ಅವ್ರು ಹೇಳ್ತಾರೆ. ಈಗೇನು ಭಾಗ್ಯ ನಾಳೆದು ಎಂಗೇಜ್ಮೆಂಟ್ ಇಟ್ಕೊಂಡ್ಬಿಟ್ಟಿದ್ದಾರೆ, ಇನ್ನು ಯಾವ ವ್ಯವಸ್ಥೆನೂ ಆಗಿಲ್ಲ ಅಂತ ತಾನೇ ನಿನ್ನ ಚಿಂತೆ, ಅದಕ್ಕೆ ನೀನು ಯೋಚನೆ ಮಾಡಬೇಡ ಬಿಡು ಅದಕ್ಕೆಲ್ಲ ಅಂತ ಹೇಳಿ ವ್ಯವಸ್ಥೆ ಬೇಕೋ ಎಲ್ಲ ಸೇ ಎಲ್ಲ ಸೇರಿ ಬೇಗ ಮಾಡ್ಕೊಳ್ಳೋಣ, ಅದ್ರ ಬಗ್ಗೆ ನೀನು ಯೋಚ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಭಾಗ್ಯ ಅವ್ರ ಹತ್ರ ಹೇಳ್ತಾ ಇರ್ತಾರೆ. ನಾವೆಲ್ಲ ನಿಮ್ಮ ಜೊತೆ ಇಲ್ವಾ, ಯಾಕೆ ಇಷ್ಟು ಯೋಚನೆ ಮಾಡ್ತಿದ್ಯಾ ಅಂತ ಹೇಳಿ ಕುಸುಮ ಅವರು ಹೇಳ್ತಾ ಇರ್ತಾರೆ. ಪೂಜಾ, ನಿನಗೇನು ಬೇಕೋ ಅದನ್ನು ನೀನು ತಯಾರು ಮಾಡ್ಕೊ ಮಾಡ್ಕೊಮ್ಮ ಅಂತ ಕುಸುಮ ಅವರು ಹೇಳ್ತಾರೆ. ಸರಿ ಅತ್ತೆ ಅಂತ ಹೇಳಿ ಇಲ್ಲಿ ತುಂಬ ತುಂಬ ನಾಚ್ಕೊಂಡು ಪೂಜಾ ಹೇಳ್ತಿದ್ರೆ, ನಾಚ್ಕೊಳ್ಳೋದು ನೋಡು, ಇದೇ ಮಾಡ್ತಿರು ನೀನು ಅಂತ ಹೇಳಿ ಇಲ್ಲಿ ಕುಸುಮ ಅವರು ರೇಗಿಸ್ತಿರ್ತಾರೆ. ಇಲ್ಲಿ ಭಾಗ್ಯ ಮಾತ್ರ ತುಂಬ ಏನೋ ಯೋಚನೆ ಮಾಡ್ತಿರ್ತಾರೆ. ಆಮೇಲೆ ಇಲ್ಲಿ ಮನೆಯವರೆಲ್ಲ ಊಟಕ್ಕೆ ಅಂತ ಕೂ ಕೂರ್ತಾರೆ ಅಂತ ಹೇಳಿದ್ರೆ ಧರ್ಮ ಹಾಗೂ ಎಲ್ಲರೂ ಕೂಡ ಊಟಕ್ಕೆ ಕೂತಿರ್ತಾರೆ. ಆಗ ಎಂಗೇಜ್ಮೆಂಟ್ ಫಿಕ್ಸ್ ಆಯ್ತಲ್ಲ ಅದೇ ಖುಷಿ ಅಂತ ಹೇಳಿಬಿಟ್ಟು ಇಲ್ಲಿ ಧರ್ಮ ಅವರು ಹೇಳ್ತಾ ಇರ್ತಾರೆ. ಹೌದೌದು, ನನಗಂತೂ ತುಂಬ ಖುಷಿ ಆಗ್ತಿದೆ, ಈ ನಿಶ್ಚಿತಾರ್ಥ ಮಾತ್ರ ಅದ್ಧೂರಿಯಾಗಿ ಮಾಡಬೇಕು ಮಾಡಿಬಿಡ್ಬೇಕು ನಾವು. ಇವಾಗ ಇದೊಂದು ದೊಡ್ಡ ಜವಾಬ್ದಾರಿ ಇದೆ ನನ್ನ ಕಣ್ಮುಂದೆ, ಆದರೆ ನನಗೆ ಗೊತ್ತು ನಮ್ಮ ಭಾಗ್ಯ ಇದನ್ನೆಲ್ಲ ಮಾಡೇ ಮಾಡ್ತಾಳೆ ಅಂತ ಹೇಳಿ ಭಾಗ್ಯ ಅವರ ಮೇಲೆ ನೀನೇನು ಮಾಡ್ತೀಯೋ ಏನೋ ನನಗೆ ಗೊತ್ತಿಲ್ಲ, ಪೂಜಾ ಮದುವೆ ಮಾತ್ರ ತುಂಬ ಚೆನ್ನಾಗಿ ಆಗಬೇಕು ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೇಳಿದಾಗ, ಶುರು ಆಯಿತಾ ಸುನಂದ ನಿಂದು, ಅದ್ಧೂರಿಯಾಗಿ ಮಾಡಬೇಕು ಅದ್ಧೂರಿಯಾಗಿ ಮಾಡಬೇಕು ಅಂತ ಹೇಳಿ ಷರತ್ತು ಹಾಕಿ ಹಾಕಿದ್ದೀರಲ್ಲ ಭಾಗ್ಯಂಗೆ, ಅದಕ್ಕೆಲ್ಲ ಎಷ್ಟು ಖರ್ಚಾಗುತ್ತೆ ಅಂತ ಗೊತ್ತಾ ನಿಮಗೆ ಅಂತ ಹೇಳಿ ಅಷ್ಟೆಲ್ಲ ಖರ್ಚು ಮಾಡಬೇಕು ಅಂತ ಅವಳ ಮೇಲೆ ಒತ್ತಡ ಹಾಕಿದರೆ ಅವಳೇನು ಮಾಡ್ತಾಳೆ ಪಾಪ ಅಂತ ಹೇಳಿ ಇಲ್ಲಿ ಸುನಂದ ಕುಸುಮ ಅವರು ಸುನಂದ ಅವ್ರಿಗೆ ಹೇಳ್ತಾ ಇರ್ತಾರೆ. ಅಯ್ಯೋ ಬೇಕಿ ಬೇಕಿತ್ತಲ್ಲ ಬೇಕು ಬೇಕಿತ್ತಲ್ಲಮ್ಮ ಇದೆಲ್ಲ ಅಂತ ಹೇಳಬಾರ್ದು, ಕೊಟ್ಟಿರೋದು ಪೂಜಾನ ಮದುವೆ ಚೆನ್ನಾಗಿ ಮಾಡಿ ಮಾಡ್ತೀನಿ ಅಂತ ಅದಕ್ಕೆ ಹೇಳಿದೆ ಅಷ್ಟೇ ಅಂತ ಹೇಳಿ ಸುನಂದ ಅವರು ಹೇಳ್ತಾರೆ. ಅಲ್ಲ ಸುನಂದ ಅವರೇ ಅಂತ ಹೇಳಿ ಕುಸುಮ ಅವರು ಹೇಳಿದಾಗ, ಅಯ್ಯೋ ಅತ್ತೆ ದಯವಿಟ್ಟು ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ, ಮತ್ತೆ ಜಗಳನ ಜಗಳ ಆಡೋದು ಬೇಡ, ನಾಳೆ ನಾಳೆದ್ದು ಪೂಜೆ ನಿಶ್ಚಿತಾರ್ಥ ಅಲ್ವಾ, ಈಗ ನಾವೆಲ್ಲ ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿ ಮಾತಿಂದ ನಿಮಗೇನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡುತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾ ಇರ್ತಾರೆ. ಆಗ ಕ್ಷಮೆ ಕೇಳು ಅಂಥದ್ದು ಏನಮ್ಮ ಏನು ಏನಮ್ಮ ಇದೆಯಾ, ನೀನೇನು ಹೇಳಿದ್ಯಾ ಹೇಳು, ಅದು ಕರೆಕ್ಟಾಗೇ ಇದೆ, ಮೊದಲು ಊಟ ಮಾಡಿಸಮ್ಮ, ಊಟ ಮಾಡೋಣ, ಊಟ ಬಡಿಸಮ್ಮ, ಊಟ ಮಾಡೋಣ ಅಂತ ಹೇಳಿ ಎಲ್ಲರೂ ಕೂಡ ಖುಷಿಯಾಗಿ ಊಟ ಮಾಡ್ತಿರ್ತಾರೆ. ಇಲ್ಲಿಗೆ ಗುಂಡಣ್ಣ ಅವ್ರು ಮಾತ್ರ, ಅಮ್ಮ ನಾನಂತೂ ಸೂಪರಾಗಿ ಚೆನ್ನಾಗಿ ಚೆನ್ನಾಗಿರೋ ಬಟ್ಟೆ ಹಾಕೋತೀನಿ ಅಮ್ಮ, ಆಮೇಲೆ ನಾನಂತೂ ಸೂಪರಾಗಿ ಡ್ಯಾನ್ಸ್ ಮಾಡ್ತೀನಿ, ಎಲ್ಲರೂ ನನ್ನ ನೋಡಿ ಡ್ಯಾನ್ಸಿಂಗ್ ಸ್ಟಾರ್ ಅಂತ ಹೇಳಿ ಹೇಳಬೇಕು, ಹಾಗೆ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಅವ್ರು ಹೇಳ್ತಿದ್ರೆ, ಇಲ್ಲಿ ಗುಂಡಣ್ಣ ಅವ್ರ ಮಾತನ್ನು ಕೇಳಿ ಮನೆಯವರೆಲ್ರಿಗೂ ಕೂಡ ತುಂಬ ಖುಷಿ ಆಗ್ತಾ ಇರುತ್ತೆ. ಹೇ ಗುಂಡಣ್ಣ, ಏನು ನಾನು ನಿನ್ನ ಜೊತೆ ಡ್ಯಾನ್ಸ್ ಮಾಡ್ತೀನಿ ಕಣೋ, ಇಬ್ಬರು ಸಖತ್ತಾಗಿ ಡ್ಯಾನ್ಸ್ ಮಾಡೋಣ ಅಂತ ಹೇಳಿ ಸುಂದ್ರಿ ಕೂಡ ಹೇಳ್ತಾರೆ. ಆಗಲ್ಲ ಆಗಲ್ಲ, ನನ್ನ ರೇಂಜ್ಗೆಲ್ಲ ನೀವು ಡ್ಯಾನ್ಸ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಅವರು ಮಾತ್ರ ಸುಂದ್ರಿ ಅವ್ರ ಹತ್ರ ಹೇಳ್ತಾ ಇರ್ತಾರೆ. ಅದನ್ನು ರೇ ಅದನ್ನೇ ರೇಗಿಸ್ತಿರ್ತಾರೆ. ಆಮೇಲೆ ಎಲ್ಲರೂ ಕೂಡ ಖುಷಿಯಿಂದ ಇರ್ತಾರೆ. ಅಮ್ಮ ಇದೆಲ್ಲ ಆಗುತ್ತೆ ಅಲ್ವಮ್ಮ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಅವರು ಕೇಳ್ತಿದ್ರೆ, ಹಾ ಗುಂಡಣ್ಣ ಆಗುತ್ತೆ, ನೀನು ಆರಾಮಾಗಿ ಊಟ ಮಾಡು ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಇಲ್ಲ ಇಲ್ಲ ಕಣೆ ಭಾಗ್ಯ, ಆಗೋದ್ರಿಂದ ನಿನಗೆ ಖುಷಿಯಾಗುತ್ತಲ್ವಾ ಅಂತ ಸುಂದ್ರಿ ಸುನಂದ ಅವರು ಹೇಳ್ತಾರೆ. ಆಗ ಅಮ್ಮ ನಾನು ಖುಷಿಯಾಗಿದ್ದೀನಲ್ಲ, ನನ್ನ ತಂಗಿ ನಿಶ್ಚಿತಾರ್ಥಕ್ಕೆ ನಾನು ಖುಷಿಯಾಗಿಲ್ಲ ಇಲ್ಲದೆ ಇರ್ತೀನ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಕನ್ನಿಕಾ ಹಾಗೂ ಆದಿ ಮಾತಾಡ್ತಿರ್ತಾರೆ. Bro dads finally engagement date fix ಮಾಡಿಬಿಟ್ರು, ಕೊನೆಗೂ ಆ ಮನೆ ಹಾಳಿ ಭಾಗ್ಯನೇ ಗೆದ್ಬಿಟ್ಲು, ನೀನೇನಾದರೂ ಮಾಡ್ತೀಯಾ, ಮದುವೆ ನಿಲ್ಲಿಸ್ತೀಯಾ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ, ಆದರೆ ನೀನೇನು ಮಾಡಲಿಲ್ವಲ್ಲ ಬ್ರೋ ಅಂತ ಹೇಳಿಬಿಟ್ಟು ಕನ್ನಿಕಾ ಅವರು ಹೇಳ್ತಾ ಇರ್ತಾರೆ. ನಾನು ಅಂದ್ಕೊಂಡಿರೋದೇ ಒಂದು, ಇಲ್ಲಿ ಆಗಿರೋದೇ ಒಂದು, ನನಗೆ ತುಂಬ ಭಯ ಆಗ್ತಿದೆ ಬ್ರೋ, ನಮ್ಮ ಆ ಹುಡುಗಿ ಈ ಮನೆಗೆ ಸೋ ಸೂಟ್ ಆಗಲ್ಲ, ಅದರಲ್ಲೂ ಅವಳು ಭಾಗ್ಯನ ತಂಗಿ, ಅವಳು ಈ ಮನೆಗೆ ಸೊಸೆ ಆಗ್ತಾಳ ಅಂತ ಹೇಳಿದರೆ ನನಗಂತೂ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗ್ತಿಲ್ಲ. Don't worry Kanika, fix ಆಗಿರೋದು ಎಂಗೇಜ್ಮೆಂಟ್, ಮದುವೆ ಅಲ್ಲ ಅಲ್ವಲ್ಲ. ಅಪ್ಪ ಭಾಗ್ಯ ತುಂಬ ಒಳ್ಳೆಯವಳು ಅನ್ನ ಅನ್ನೋ ಸಂಭಾವಿತ ಅಂತ ಹೇಳಿ ಅಪ್ಪ ಅಂದ್ಕೊಂಡಿದ್ದಾರೆ. ಆದರೆ ಅವರು ರಿಯಲ್ ಫೇಸ್ನ ಏನು, ಅವಳ ನಿಜವಾದ ಬಣ್ಣ ಅಂತ ಹೇಳಿ ನಾನು ನಾನು ನನ್ನ ಕಣ್ಣಾರೆ ತೋರಿಸ್ತೀನಿ, ಅದು ಅಪ್ಪನಿಗೆ ಗೊತ್ತಾದರೆ ಈ ಮದುವೆ ನಿಂತೋಗುತ್ತೆ ಅಂತ ಹೇಳಿ ಆದಿ ಅವ್ರು ಹೇಳ್ತಾರೆ. ಆದರೆ ಡ್ಯಾಡ್ಗೆ ಇದೆಲ್ಲ ಗೊತ್ತಾಗ್ಲಿಲ್ವಲ್ಲ ಬ್ರೋ, ಅವಳು ರಿಯಲ್ ಫೇಸ್ನ ರಿವೀಲ್ ಮಾಡೋಕ್ಕೆ ಆಗ್ತಿಲ್ವಲ್ಲ, ಡ್ಯಾಡ್ ಏನಾದರೂ ಮುಂದುವರೆದು ಮದುವೆನೇ ಮಾಡಿಸ್ಬಿಟ್ರಿ ಅಂತ ಹೇಳಿ ಕನ್ನಿಕಾ ಅವರು ಹೇಳಿದಾಗ, ಚಾನ್ಸೇ ಇಲ್ಲ, ಆಗಾಗಕ್ಕೆ ನಾನು ಬಿಡೋದಿಲ್ಲ, ನಿನಗೂ ಚೆನ್ನಾಗಿ ಗೊತ್ತು ನನಗೆ ನನಗೆ ನಮ್ಮ ಮನೆಗಿಂತ ಹೆಚ್ಚ ಹೆಚ್ಚದು ಯಾವುದೂ ಇಲ್ಲ ಅಂತ. ಹೀಗಿರಬೇಕಾದ್ರೆ ಈ ನನಗೆ ಈ ಮನೆಗೆ ಈ ಭಾಗ್ಯನ ತಂಗಿ ಸೊಸೆಯಾಗಿ ಯಾಕೆ ಬರ್ತಾಳೆ ಹೇಳು, ನಾನು ಬಿಟ್ಬಿಡ್ತೀನ? ಸಾಧ್ಯನೇ ಇಲ್ಲ. ಆ ಭಾಗ್ಯನ ಬಣ್ಣ ಬಣ್ಣನ ಬಯಲು ಮಾಡೋದಕ್ಕೆ ಏನಾದರೂ ದಾರಿ ಹುಡುಕಿ ಹುಡುಕ್ತೀನಿ ಅಂತ ಹೇಳಿ ಆದಿಯವ್ರು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಕಿಶನ್ ಅವರು ಚಂದ್ರನ ನೋಡ್ತಿರ್ತಾರೆ. ಚಂದ್ರನ ನೋಡ್ತಿದ್ದಂಗೆ ವಾವ್, ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನಪ್ಪ, ಚಂದ್ರನ ನೋಡ್ತಿದ್ರೆ ನನ್ನ ಹುಡುಗಿನೇ ನೆನಪಾಗ್ತಾಳೆ, ಒಂದು ಸತಿ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ನ ಕಾಲ್ ಮಾಡ್ತಾರೆ. ಆಗ ಫೋನ್ ಕಾಲ್ ಮಾಡ್ತಾ ಇರಬೇಕಾದ್ರೆ ನೀನು ಕೂದಲಾದರೆ ಕೂದಲು ಚಾಚೋ ಬಾ ಕೂದಲನ್ನು ಬಾಚೋ ಬಾಚಣಿಗೆ ಹಾಕ್ತೀನಿ, ನೀನೇನಾದರೂ ಹಣೆಬಟ್ಟು ಆದರೆ ಹಣೆಬಟ್ಟಿಂದ ಇರೋ ಗಮ್ ಹಾಕ್ತೀನಿ, ನಾನು ಹಾಕ್ತೀನಿ ಅಂತ ಹೇಳಿಬಿಟ್ಟು ಒಂದೊಂದಾದರೆ ನಾನು ಇನ್ನೊಂದು ಹಾಕ್ತೀನಿ, ಇನ್ನೊಂದಾದರೆ ನಾನು ಇನ್ನೊಂದು ಹಾಕ್ತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಕಿಶನ್ ಅವರು ಪೂಜನ್ಗೆ ಹೇಳ್ತಾ ಇರ್ತಾರೆ. ಏನೋ ಇದು ಅಂತ ಹೇಳಿ ಈ ಕಡೆ ಪೂಜಾ ಕೇಳ್ತಿದ್ರೆ, ಅಯ್ಯೋ ಗೊತ್ತಾಗ್ತಿಲ್ವೇನೆ, ಇದು ಕವಿತೆ ಕಣೆ ಅಂತ ಹೇಳಿ ಇಲ್ಲಿ ಕಿಶನ್ ಅವರು ಹೇಳ್ತಾ ಇರ್ತಾರೆ. ಏನು ಕವಿತೆನಾ, ಒಳ್ಳೆ ಡಬ್ಬ ಥರ ಇದೆ ಅಂತ ಹೇಳಿ ಪೂಜಾ ಅವ್ರು ಹೇಳ್ತಾರೆ. ಆಗ ಅಲ್ಲ ಅಲ್ಲ ಕಣೆ, ನಾನು ನಿನಗೆ ಕಷ್ಟಪಟ್ಟು ಕವಿತೆನ ಹೇಳ್ತಿದ್ರೆ ಚೆನ್ನಾಗಿಲ್ಲ ಅಂತ ಹೇಳ್ತೀಯಲ್ಲ, ಮದುವೆ ಆದಮೇಲೆ ಬರೀ ಇಂಥ ಕವಿತೆನೇ ಹೇಳ್ತಿರ್ತೀನಿ ಅಂತ ಹೇಳಿ ಇಲ್ಲಿ ಕಿಶನ್ ಅವರು ಹೇಳ್ತಿದ್ರೆ, ಅಯ್ಯೋ ಮದುವೆ ಆದಮೇಲೂ ಇಂಥ ಟಾರ್ಚರ್ ಎಲ್ಲ ಇದೆಯಾ, ಇದನ್ನೆಲ್ಲ ತಡ್ಕೋಬೇಕಾ ಅಂತ ಹೇಳಿ ಪೂಜಾ ಅವರು ಹೇಳಿ ಹೇಳ್ತಾರೆ. ಅಯ್ಯೋ ನಾನು ಕಷ್ಟಪಟ್ಟು ಹೇಳ್ತಿದ್ರೆ ಟಾರ್ಚರ್ ಅಂತೀಯಲ್ಲ ಅಂತ ಕಿಶನ್ ಹೇಳ್ತಿದ್ರೆ, ಅಷ್ಟೊತ್ತಿಗೆ ಆ ಕಡೆ ಸುನಂದ ಅವರು ಪೂಜಾ ಅಂತ ಹೇಳಿ ಹೇಳ್ತಾರೆ. ಸರಿ ಕಿಶನ್, ಅಮ್ಮ ಅಮ್ಮ ಕರಿತಿದ್ದಾರೆ, ಆಮೇಲೆ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಕಾಲ್ನ ಕಟ್ ಮಾಡ್ತಾರೆ. ಈ ಕಡೆ ಕಿಶನ್ ಕಾಲ್ ಕಟ್ ಮಾಡೋದಕ್ಕೂ ಅಲ್ಲಿಗೆ ಕನ್ನಿಕಾ ಅವ್ರು ಬರ್ತಾರೆ. ಏನು ಆ ಮನೆ ಹಾಳಿ ಮನ್ ಜೊತೆ ಮಾತಾಡ್ತಿದ್ದ ಅಂತ ಹೇಳಿ ಕಿಶನ್ ಅವ್ರ ಜೊತೆ ಕನ್ನಿಕಾ ಅವರು ಕೇಳ್ತಾ ಕೇಳ್ತಾರೆ. ಆಗ ಈ ಕಿಶನ್ಗಂತೂ ತುಂಬಾ ಕೋಪ ಬರುತ್ತೆ. ಹಾಗೂ ಏನು ಏನು ಅಲ್ಲಿಗೆಲ್ಲ ಮಾತಾಡಿ ಮಾತಾಡ್ತಿದ್ದಲ್ಲ, ಏನು ಮನೆ ಹಾಳು ಮಾಡೋ ಕೆಲಸ, ಮನೆ ಹಾಳು ಮಾಡೋ ಕೆಲಸ ಏನಾದರೂ ಹೇಳ್ಕೊಟ್ಲಾ ಹೀಗೆ ಹೇಗೆ ಅಂತ ಹೇಳಿ ಕನ್ನಿಕಾ ಕೇಳ್ತಿದ್ರೆ, ಕನ್ನಿಕಾ ಸುಮ್ಮನಿದ್ರೆ ಸರಿ, ಪೂಜಾ ಬಗ್ಗೆ ಹಾಗೆಲ್ಲ ಮಾತಾಡಬೇಡ ನೀನು, ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಕಿಶನ್ ಅವರು ಕೂಡ ಕೋಪ ಮಾಡಿಕೊಂಡು, ಏ ನನಗೆ ಚೆನ್ನಾಗಿ ಗೊತ್ತು ಕಣೋ, ನನಗೆ ಹೇಳೋಕ್ಕೆ ಬರಬೇಡ ನೀನು, ನನಗೆ ನನಗಿಂತ ಮುಂಚೆ ಆ ಪೂಜಾ ನನಗೆ ಪರಿಚಯ, ಅವಳು ಹೇಗೆ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಮರ್ಯಾದೆಯಿಂದ ಅಪ್ಪನ ಹತ್ರ ಹೋಗಿ ಹೇಳು ಈ ಎಂಗೇಜ್ಮೆಂಟ್ ನನಗೆ ಬೇಡ ಅಂತ ಹೇಳಿ, ಆ ಮನೆ ಹಾಳಿ ಮನೆ ಒಳಗಡೆ ಕಾಲಿಡಬಾರ್ದು ಅಷ್ಟೇ ಅಂತ ಹೇಳಿ ಕನ್ನಿಕಾ ಅವರು ವಾರ್ನಿಂಗ್ ಮಾಡ್ತಾ ಇರ್ತಾರೆ. ಆಗ ಕನ್ನಿಕಾ ಮೈಂಡ್ your words language ಅಂತ ಹೇಳಿ ಪೂಜಾ ಬಗ್ಗೆ ಏನೇನೋ ಮಾತಾಡದೆ ನಾನು ಸರಿಸ್ ಸಹಿಸಲ್ಲ ಅಂತ ಹೇಳಿ ಕಿಶನ್ ಅವರು ಬೈತಾರೆ. ಏನೋ ಮಾತಾಡ್ತಿದ್ಯಾ, ನನ್ನ ಮುಂದೆ ನೀನು ನಿಂತ್ಕೊ, ಧ್ವನಿ ಏರ್ಸು ಮಾತಾಡೋ ಥರ ಆಗ ಆಗೋಗಿದ್ಯಾ ನೀನು ಅಂತ ಹೇಳಿ ಕನ್ನಿಕಾ ಅವರು ಕೇಳ್ತಾರೆ. ನೋಡು ಕನ್ನಿಕಾ, ಎಷ್ಟು ದಿನ ನೀನು ನನ್ನ ವೇಸ್ಟ್ ಬಾಡಿ ಕೆಲಸಕ್ಕೆ ಬರದೇ ಇರೋನು ಅಂತ ಹೇಳಿ ಬೈತಾ ಇದ್ದೆ, ಹೇಳ್ತಿದ್ದೆ, ಆದರೆ ಸುಮ್ಮನೆ ಇದ್ದರೆ ಅದರ ಅರ್ಥ ನನಗೆ ಧೈರ್ಯ ಇಲ್ಲ ಅಂತಲ್ಲ, ಅದು ಸುಮ್ಮನೆ ಜಗಳ ಬೇಡ ಅಂತ ಅಷ್ಟೇ ಅಂತ ಹೇಳಿ ಒಂದು ವಿಷಯ ಹೇಳ್ತೀನಿ ಕೇಳಿಸ್ಕೊ, ಇನ್ನೇನಾದರೂ ಪೂಜಾ ಬ ಪೂಜನ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ನನ್ನ ನಾನಂತೂ ಸುಮ್ ಸಹಿಸ್ಕೊಳ್ಳಲ್ಲ, ಮೈಂಡ್ ಮೈಂಡ್ your words ಅಂತ ಹೇಳಿ ಅಲ್ಲಿಂದ ಕಿಶನ್ ಅವರು ಹೊರಟೋಗ್ತಾರೆ. ಆಗ ಬೆಳಗ್ಗೆ ಆದಮೇಲೆ ಕಾಮತ್ ಅವರು ಕೂತಿರ್ತಾರೆ. ಅಲ್ಲಿಗೆ ಒಂದು ವ್ಯಕ್ತಿ ಬಂದು ಸೀರೆ ಸೀರೆ ಬ್ಯಾಗ್ನ ಕೊಡ್ತಾ ಇರ್ತಾನೆ. ಸೊ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.